ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಹಬ್ಬಗಳು ಸಾಮಾನ್ಯವಾಗಿ ಎಲ್ಲ ಧರ್ಮದಲ್ಲೂ ಬರ್ತವೆ. ಇಷ್ಟಕ್ಕೂ ಹಬ್ಬಗಳು ಯಾಕೆ ಮಾಡಬೇಕು, ಇದೊಂದು ಪ್ರಶ್ನೆ ಇರುತ್ತೆ. ಹಬ್ಬಗಳು ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ರಹಸ್ಯ ಇರುತ್ತೆ. ಆಯಾ ಕಾಲಮಾನದ ಹಬ್ಬಗಳಿಗೆ ಒಂದೊಂದು ಪ್ರಕೃತಿಯ ರಹಸ್ಯ ಇರುತ್ತೆ. ಇಲ್ಲಿನ ವಾತಾವರಣ ಬದಲಾವಣೆ ಆಗ್ತಾ ಇರುತ್ತೆ, ಅದರ ಆಧಾರದ ಮೇಲೆ ಹಬ್ಬಗಳು ಮಾಡ್ತಾರೆ. ಇದು ಹಬ್ಬಗಳ ರಹಸ್ಯ. ಇದನ್ನು ವಿವರವಾಗಿ ನಾನು ನಿಮಗೆ ಯಾವ್ಯಾವ ಹಬ್ಬಗಳು ಮಾಡ್ತಾರಂತ ಕೆಲವೊಂದು ಹಬ್ಬಗಳು ನೋಡೋಣ, ಆಯಾ ಕಾಲಮಾನದ ವಾತಾವರಣ ನೋಡೋಣ. ಅಲ್ಲಿ ಒಂದು ಪಾರಮಾರ್ಥಿಕ ಅಂದರೆ ನಮ್ಮ ಭಾವನೆಗಳಿಗೆ ಒಂದು ಒಳ್ಳೆಯ ಸಂಬಂಧ, ನಮ್ಮ ಭಾವನೆಗಳಿಗೆ ಒಂದು ಒಳ್ಳೆಯ ಪುಷ್ಟಿ ಕೊಡ್ತಕ್ಕಂಥ, ಶಕ್ತಿ ಕೊಡ್ತಕ್ಕಂಥ, ಒಂದು ಒಳ್ಳೆಯ ಮನಸ್ಥಿತಿ ತುಂಬತಕ್ಕಂಥ ಒಂದು ವಾತಾವರಣ ಇರುತ್ತೆ ಹಬ್ಬಗಳಲ್ಲಿ. ಇದು ಒಂದು. ಎರಡನೇದು, ಇದನ್ನು ನಮ್ಮ ಆರೋಗ್ಯ ಏನಿದೆ, ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಹಾಗೆ ಪಾರಮಾರ್ಥಿಕವಾಗಿ ಎಲ್ಲ ವಿಧದಲ್ಲೂ ನಮಗೆ ಒಳ್ಳೆಯದಾಗಬೇಕು ಹಬ್ಬಗಳಿಂದ. ಆ ಆಧಾರದ ಮೇಲೆ, ಅಂದರೆ ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ, ಈ ಎಲ್ಲ ಆಧಾರದ ಮೇಲೆ ಹಬ್ಬಗಳನ್ನು ಮಾಡಿರ್ತಾರೆ. ಒಂದೊಂದು ಹಬ್ಬಕ್ಕೂ ಒಂದೊಂದು ವಿಶೇಷತೆ, ಒಂದೊಂದು ಹಬ್ಬದಲ್ಲಿ ಒಂದೊಂದು ರೀತಿಯ ಊಟಗಳು, ಅಂದರೆ ನಾವು ಏನು ಅಡುಗೆ ಮಾಡ್ತೀವಿ ಆ ಹಬ್ಬಗಳ ದಿನ, ಏನು ಆಚರಣೆ ಮಾಡ್ತೀವಿ, ಅವುಗಳ ಆಧಾರದ ಮೇಲೆ ಒಂದು ನಿಗದಿತ ಆಗಿರುತ್ತೆ, ನಿಯಮಗಳು ನಿಗದಿತವಾಗಿರ್ತವೆ. ಅದರಂತೆ ಅವತ್ತಿಂದ ಇವತ್ತಿನವರೆಗೂ ಎಲ್ಲರೂ ಹಬ್ಬಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅದು ಯಾವುದೇ ಧರ್ಮ ಆಗಲಿ, ಜಾತಿ ಆಗಲಿ, ಹಬ್ಬಗಳಿಗೆ ಒಂದು ಸ್ಥಾನಮಾನ, ಮಹತ್ವ ಇರುತ್ತೆ, ಶಕ್ತಿ ಇರುತ್ತೆ. ಆದರೆ ಈ ಎಲ್ಲ ಧರ್ಮಗಳು ಭೂಮಿ ಮೇಲೆ ಎಷ್ಟೋ ಧರ್ಮಗಳಿವೆ, ಅದರಲ್ಲಿ ಬಹಳ ಭಾಳ ನನಗೆ ಗೊತ್ತಿರೋ ನನ್ನ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಶ್ರೇಷ್ಠವಾದದ್ದಂದರೆ ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ಪ್ರತಿನಿತ್ಯ ಪ್ರತಿದಿನ ಹಬ್ಬಗಳೇ ಇದೆ. ವರ್ಷಕ್ಕೆ 365 ದಿನ ಇರುತ್ತೆ. ವರ್ಷಕ್ಕೆಷ್ಟೋ 365 ದಿನ ಇರುತ್ತೆ. ಹಾಗೆ ಹಬ್ಬಗಳು, ಒಳ್ಳೆಯ ದಿನಗಳು ಇವೆಲ್ಲ ನೋಡಿದ್ರೆ 365ಲ್ಲ ಸಾವಿರಾರು ಇದ್ದಾವೆ. ಅದರಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟು ಕ್ಯಾಲೆಂಡರ್ನೆಲ್ಲ ಆ್ಯಡ್ ಮಾಡಿರ್ತಾರೆ, ಕ್ಯಾಲೆಂಡರ್ಗಳಲ್ಲಿ ಆ್ಯಡ್ ಮಾಡಿರ್ತಾರೆ. ದುರಾದೃಷ್ಟ ಅಂದರೆ ಹಿಂದೂ ಧರ್ಮದಲ್ಲಿ ಹುಟ್ಟಿದವರು ಹಿಂದೂ ಧರ್ಮನೇ ಆಚರಣೆ ಮಾಡ್ತಿಲ್ಲ, ಯಾವ್ಯಾವುದೋ ಅನ್ಯ ದೇಶದ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಬದುಕ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ಹೊಸ ವರ್ಷ. ಹೊಸ ವರ್ಷ ಹಿಂದೂ ಧರ್ಮದಲ್ಲ 1ನೇ ತಾರೀಕು, ನೆನಪಿಟ್ಕೊಳ್ಳಿ. ಅದನ್ನು ಬಹಳ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ. ಅದೇ ಯುಗಾದಿ ಇರುತ್ತಲ್ಲ ಮೊದಲನೇ ದಿನ, ಅದು ಶ್ರೀರಾಮನವಮಿ, ಹಾಗೆ ಚೈತ್ರ ಪೌರ್ಣಮಿ. ಆ ಸಮಯದಲ್ಲಿ ಹನುಮಾನ್ ಜಯಂತಿ ಬರುತ್ತೆ, ಶ್ರೀರಾಮನವಮಿ, ಶ್ರೀರಾಮನ ನವಮಿ ಬರುತ್ತೆ.
ಇನ್ನೂ ಏನೇನೋ ವಿಶೇಷವಾಗಿರುತ್ತೆ ಉಗಾದಿನಲ್ಲಿ, ಅದನ್ನು ಆಚರಣೆ ಸರಿಯಾಗಿ ಮಾಡಲ್ಲ ಯಾರು. ಹೋಗಲಿ ಅದು ಮಾಡದೇ ಇದ್ರೆ ಹೋಗಲಿ, ಚಂದ್ರಮಾನ ಯುಗಾದಿ ಅದು ಚಂದ್ರದೇವನ ಆಧಾರದ ಮೇಲೆ ಮಾಡ್ತೀವಿ. ಸಂಕ್ರಾಂತಿ ಅದನ್ನೂ ಮಾಡಲ್ಲ. ಸಂಕ್ರಾಂತಿ ಫಸ್ಟು ಸೂರ್ಯ ಭಗವಾನನ ಆಧಾರದ ಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಹೊಸ ವರ್ಷ ಸಂಕ್ರಾಂತಿಯಿಂದ. 14, 15 ಬರುತ್ತೆ, ಆವತ್ತಿಂದ ಸ್ಟಾರ್ಟ್ ಆಗುತ್ತೆ. ಜಾನ್ವರಿ 14, 15 ಬರುತ್ತೆ ಸೂರ್ಯ ಭಗವಾನನ ಒಂದಿದು. ಹೋಗ್ಲ ಅದಾದಮೇಲೆ ಸ್ವಲ್ಪ ದಿನಕ್ಕೆ ಒಂದು 20 ದಿನಕ್ಕೆ ಮೇಲೆ ಬರುತ್ತೆ ರಥಸಪ್ತಮಿ, ಸೂರ್ಯ ಭಗವಾನ್ ಜನ್ಮ ಜಯಂತಿ, ಅವತ್ತಾದರೂ ಆಚರಣೆ ಮಾಡಬೇಕು ಹೊಸ ವರ್ಷ. ಈ 3 ದಿನಗಳು. ಆದರೆ ದುರಾದೃಷ್ಟ ಅಂದರೆ ಇಲ್ಲಿ ಆಚರಣೆ ಮಾಡೋದು 1ನೇ ತಾರೀಕು. ಅದು ನಮ್ಮದಲ್ಲ, ಅನ್ಯಧರ್ಮೀಯರಾದ ಕ್ರೈಸ್ತರದು. ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ ಕ್ರೈಸ್ತರದು ಅಂತ, ಕ್ರೈಸ್ತರಿಗೆ ಗೊತ್ತಿಲ್ಲ 1ನೇ ತಾರೀಕು ಡಿಸೆಂಬರ್ 25ನೇ ತಾರೀಕು ಅಂತ. ಡಿಸೆಂಬರ್ 25ನೇ ತಾರೀಕು ಕ್ರಿಸ್ಮಸ್ ಬರುತ್ತೆ. ಕ್ರಿಸ್ಮಸ್ಸು ಕೆಲವರು ಅವಾಗ ಅಂತಾರೆ, ಕೆಲವರು 1ನೇ ತಾರೀಕು ಅಂತಾರೆ, ಕೆಲವರು ಜನವರಿ 8ನೇ ತಾರೀಕು ಅಂತಾರೆ. ಅವರಲ್ಲೇ ಗೊಂದಲಗಳಿದೆ. ಹಂಗಿರೋವಾಗ ಹಿಂದೂಗಳು 1ನೇ ತಾರೀಕು ಆಚರಣೆ ಮಾಡ್ತಾರೆ. ದುರಾದೃಷ್ಟ ಸಂಗತಿ ಇದು. ಅಲ್ಲಪ್ಪ, 1ನೇ ತಾರೀಕು ಅದೊಂದು ಕ್ಯಾಲೆಂಡ್ರಲ್ಲಿ ಒಂದು ಡೇಟ್ ಅಷ್ಟೇ ಚೇಂಜ್ ಆಗುತ್ತೆ, ವಾತಾವರಣದಲ್ಲಿ ಏನೂ ಬದಲಾವಣೆ ಆಗಲ್ಲ ಪ್ರಕೃತಿನಲ್ಲಿ. ಈಗ ಗೊತ್ತಾಯ್ತಲ್ಲ? ಸರಿ, ನೋಡೋಣ ಹಂಗಾದ್ರೆ ಯಾವ್ಯಾವ ಹಬ್ಬಗಳು, ಯಾವ್ಯಾವ ವಾತಾವರಣ, ಏನೇನು ರಹಸ್ಯ ಅಂತ ಸ್ವಲ್ಪ ಹೆಡ್ಲೈನ್ಸಲ್ಲಿ ನೋಡೋಣ. ಹೆಡ್ಲೈನ್ಸ್ ಅಂದರೆ ಟ್ರೈಲರ್ ಓನ್ಲಿ. ನೋಡಿ, ಪೂರ್ಣ ಪ್ರಮಾಣದಲ್ಲಿ ನೀವು ತಿಳ್ಕೊಬೇಕಂದ್ರೆ ಆನ್ಲೈನ್ ಕ್ಲಾಸಲ್ಲಿ ನೀವು ನಮ್ಮ ಹತ್ರ ಕ್ಲಾಸ್ ತೊಗೋಬೇಕು. ಆಗಲೇ ನಿಮಗೆ ಈ ಬ್ರಹ್ಮಜ್ಞಾನ, ಯೋಗಗಳ ಶಕ್ತಿ, ಸಿದ್ಧಿಗಳ ಶಕ್ತಿ, ದೈವವನ್ನು ನೋಡ್ತಕ್ಕಂಥದ್ದು ಇದೆಲ್ಲ ಲಭಿಸುತ್ತೆ. ಗೊತ್ತಾಯ್ತಾ? ಅದೇ ನೀವು ಕೇವಲ ಯೂಟ್ಯೂಬ್ಗಳಲ್ಲಿ ನೋಡ್ಬಿಟ್ರೆ ನಮಗೆಲ್ಲ ಬಂದ್ಬಿಡುತ್ತೆ, ಆ ಗುರುಗಳು ಈ ಗುರುಗಳು ಹೇಳಿದ್ರು ಅಂತ ಬರೀ ಆ ಗುರುಗಳು ಈ ಗುರುಗಳು ಈ ಗುರುಗಳು ಆ ಗುರುಗಳದೇ ನೋಡ್ತಾ ಇರ್ತಾರೆ ಕೆಲವರು. ಯಾವಾಗ ನೋಡಲಿ ಬರೀ ಅವ್ರದ್ದು ಇವ್ರದ್ದು ನೋಡೋದು, ಅದು ಇದು ಓದೋದು ಅಷ್ಟೇ ಕೆಲಸ, ಅಷ್ಟಷ್ಟೇ ಕೆಲಸ ಮಾಡ್ತಿರ್ತಾರೆ. ಇನ್ನೇನೋ ಅವರು ತಲೆನಲ್ಲೇ ಏನೂ ಸಾಧನೆ ಮಾಡೋ ಮನಸ್ಥಿತಿನೇ ಇರಲ್ಲ. ಯಾವುದೋ ಒಂದು ಕೆಲಸ ಮಾಡ್ತಿರ್ತಾರೆ, ಬಿಡುವು ಟೈಮು ಬೇರೆ ಟೈಮು ಬಿಡುವು ಟೈಮು ಬರೀ ಯೂಟ್ಯೂಬ್ಗಳು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಅದರಲ್ಲೇ ಆ ಗುರುಗಳು ಈ ಗುರುಗಳು ಅದು ಇದು ಸಾಲದಕ್ಕೆ ಏನೇನೋ ಈ ನುಡುಮುತ್ತುಗಳು ಅಂತಾರೆ. ನುಡುಮುತ್ತುಗಳು ಸ್ಟೇಟಸಲ್ಲಿ ಬರ್ತದೆ, ವಾಟ್ಸಾಪ್ ಸ್ಟೇಟಸಲ್ಲಿ. ಅವು ನೋಡೋದು, ಅವ್ರಿವ್ರಿಗೆ ಶೇರ್ ಮಾಡೋದು, ಇದೇ ಕೆಲಸ. ಡ್ಯೂಟಿ ಬಿಟ್ಟರೆ ಇದೇ ಕೆಲಸ. ಇನ್ನು ಕೆಲವರು ಡ್ಯೂಟಿನೇ ಇರಲ್ಲ, ಅದೇ ಮಾಡ್ತಿರ್ತಾರೆ ಅಲ್ವಾ? ಇದು ಒಂದು ರೀತಿಯಲ್ಲಿ ಸಮಾಜ ಸೇವೆ ಆಗ್ಬೋದು, ಇಲ್ಲ ಅನ್ನಲ್ಲ, ಶೇರ್ ಗೀರ್ ಮಾಡಿದ್ರೆ. ಆದರೆ ಅವರಂತೂ ಉದ್ಧಾರ ಆಗಲ್ಲ. ಯಾಕೆಂದರೆ ಅವರು ಬರೀ ಅವ್ರ ತಲೆಯಲ್ಲಿ ಶೇರ್ ಮಾಡೋದು, ಅದು ನೋಡೋದು, ಶೇರ್ ಮಾಡೋದು, ಅದು ನೋಡೋದು, ಶೇರ್ ಮಾಡೋದು, ಅದು ನೋಡೋದು, ಅಷ್ಟೇ ಕೆಲಸ. ಇಲ್ಲ ಕಾಮೆಂಟ್ಗಳು ಬರೋದು, ಒಂದಿಷ್ಟು ಇಷ್ಟುದ್ದ ಕಾಮೆಂಟ್ ಬರೋದು, ಅಷ್ಟು ಬಿಟ್ಟರೆ ಬೇರೆ ನಾಲೆಡ್ಜ್ ಇರಲ್ಲ ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ. 98% ಅಂತ ಅವ್ರು ಇದ್ದಾರೆ ಕೆಲವರು. ಇನ್ನೇನೋ ಯಾರಿಗೂ 1 ರೂಪಾಯಿ ದಾನ ಧರ್ಮ ಮಾಡಲ್ಲ, ಮತ್ತು ಅವ್ರನ್ನ ಕೇಳಿ ನಾನು ಸಮಾಜ ಸೇವೆ ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ ಅಂತ ಹೇಳ್ಕೊತಿರ್ತಾರೆ.
ಆ ಧರ್ಮ ಕಾರ್ಯ ಮಾಡ್ತೀನಿ, ಈ ಧರ್ಮ ಕಾರ್ಯ, ಇನ್ನೇನು ಯಾರಿಗೂ 1 ರೂಪಾಯಿ ಕೊಡಲ್ಲ ಅವರು. ಗುರುಭಕ್ತಿನೇ ಇರಲ್ಲ ಅವರಲ್ಲಿ, ದೈವಭಕ್ತಿನೇ ಇರಲ್ಲ. ಅವ್ರ ಡೈಲಾಗುಗಳು, ಅವ್ರ ಭಾಷೆಗಳು ನೋಡಿದ್ರೆ, ಅವ್ರು ಮಾಡೋ ಕಾಮೆಂಟ್ಗಳು ಇಷ್ಟು ಶುದ್ಧ ಬರೀತಾರೆ, ಅದು ನೋಡಿದ್ರೆ ಓ ಇವರೆಲ್ಲ ಜ್ಞಾನಿಗಳು, ಓ ಎಲ್ಲ ತಿಳಿದವರು, ಇವರು ಮಹಾನ್ ಮಾಸ್ಟರು ಅನ್ನೋ ಥರ ಬಿಂಬಿಸ್ಕೊಳ್ತಾರೆ ಬೇರೆಯವ್ರ ಹತ್ರ. ಅವ್ರಿಗೊಂದು ಮನಸ್ಥಿತಿ ಇರುತ್ತೆ, ಏನಪ್ಪ ಅಂದ್ರೆ ಆ ಗುರುಗಳೇನು ಹೇಳ್ತಾರೆ, ಈ ಗುರುಗಳೇನು ಹೇಳ್ತಾರೆ, ಅಲ್ಲೇನು ಹೇಳ್ತಾರೆ, ಇಲ್ಲೇನು ಹೇಳ್ತಾರೆ, ಅವ್ರೇನು ಸ್ಟೇಟಸ್ ಹಾಕಿದ್ದಾರೆ, ಇವರೇನು ಸ್ಟೇಟಸ್ ಹಾಕಿದ್ದಾರೆ, ಅವ್ರೇನು ಹೇಳಿ, ಇದೇ ಕೆಲಸ ಸುತ್ತಾನೇ ಇರ್ತಾರೆ ಇವರ. ನೀನು ಎಲ್ಲಿ ಕರೆಕ್ಟಾಗಿ ನಿಲ್ಲಲ್ಲ ಅವರು, ಅವ್ರಿಗೆ ನಿಲ್ಲೋ ಮನಸ್ಥಿತಿನೇ ಇರಲ್ಲ. ಆದರೂ ಕೆಲವರು ಡ್ಯೂಟಿ ಮಾಡ್ತಾರೆ, ಡ್ಯೂಟಿಯಿಂದ ಬಂದು ಇದೇ ಕೆಲಸ. ಇನ್ನು ಕೆಲವರು ಡ್ಯೂಟಿ ಏನಿರಲ್ಲ, 24 ಅವರ್ದ ಕೆಲಸ, ಹಗಲು ರಾತ್ರಿ ಕಷ್ಟಪಡ್ತಿರ್ತಾರೆ ಇದೇ ಕೆಲಸದಲ್ಲಿ. ಅವ್ರಿಗೇನು ಅನ್ಬೇಕೋ ನನಗೆ ಅರ್ಥ ಆಗಿಲ್ಲ. ಆದರೂ ಅವರಿಂದ ಏನು ಉಪಯೋಗ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡ್ತಾರೆ ನೋಡ್ರಿ, ಅದೇ ಉಪಯೋಗ. ಯಾರೋ ಒಬ್ರು ಉದ್ಧಾರ ಆಗ್ತಾರೆ, ಇವರಾಗಲ್ಲ ಬಿಡ್ರಿ, ಯಾರೋ ಒಬ್ರು ಉದ್ಧಾರ ಆಗ್ತಾರೆ. ಅರ್ಥ ಆಗಲ್ಲ? ಅದಕ್ಕೆ ಕೇಳೋದು. ನಾನು ನಿಮ್ಗೇನು ಹೇಳ್ತೀನಂದ್ರೆ ನೋಡ್ರಿ, ಅಲ್ಲಿ ಇಲ್ಲಿ ಸುತ್ತೋದು, ಅದು ಇದು ನೋಡೋದು, ಅದು ಇದು ಕೆತ್ಕೋದು, ಇದೆಲ್ಲ ಇಲಿಗಳ ಕೆಲಸ ರೀ, ನಮ್ದಲ್ಲ. ತಿಳ್ಕೊಳ್ರಿ, ದೇಶ ಸುತ್ತಬೇಕು, ಕೋಶ ಓದಬೇಕು, ಗುರುಗಳ್ನೂ ನೋಡಬೇಕು, ಗುರುಗಳ ಬಗ್ಗೆ ತಿಳ್ಕೊಬೇಕು. ನೋಡಿ ಎಷ್ಟಂತ ನೋಡ್ತೀರಾ ನೀವು? ನೀವು ಆಯುಸ್ ಪೂರ್ತಿ ನೋಡ್ತೀರನ್ರಿ. ಇಲ್ಲಿರೋದೇ 60 ವರ್ಷ ಅಮ್ಮಮ್ಮ ಅಂದ್ರೆ, ಅದರಲ್ಲಿ ಯಾವಾಗ ಲಾಟ್ರಿ ಹೊಡಿತದೋ ಗೊತ್ತಿಲ್ಲ, ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಅದರಲ್ಲಿ ರಾತ್ರಿಗಳು ಎಷ್ಟು ಕಳೀತವೆ, ರಾತ್ರಿಗಳು ಎಷ್ಟು ಕಳೀತವೆ, ನೀವು ಮಾಡೋ ಕೆಲಸದಲ್ಲೇ ಎಷ್ಟು ಟೈಮ್ ಎಷ್ಟಾಗುತ್ತೆ. ಆವಾಗ ನೀವು ಕೂತ್ಕೊಂಡು ನೋಡೋದು ಎಷ್ಟೊತ್ತು ನೋಡ್ತೀರಾ? ಅದು ದೇವ್ರ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಇನ್ನೊಂದು ಬಗ್ಗೆ, ವಿಜ್ಞಾನದ ಬಗ್ಗೆ, ಯಾವುದೋ ಒಂದು ಅಲ್ವಾ? ಕಡಿಮೆ ಆಯುಸ್ಸಿನಲ್ಲಿ ಹೆಚ್ಚಿನ ಲಾಭ ಮಾಡ್ಕೋಬೇಕಲ್ವ ನಾವು. ಅದು ಬಿಟ್ಟು ಜೀವನ ಪೂರ್ತಿ ಓದ್ತಾನೇ ಇರೋದು, ಅದು ಇದು ಅವ್ರದ್ದು ಇವ್ರದ್ದು, ಜೀವನ ಪೂರ್ತಿ ಕೇಳ್ತಾನೆ ಇರೋದು ಅವ್ರದ್ದು ಇವ್ರದ್ದು, ಮತ್ತು ಇಲ್ಲಿ ಇಲ್ಲಿ ತಿಳ್ಕೊಂಡಿದ್ದು ಅಲ್ಲಿ ಕಾಮೆಂಟ್ ಮಾಡೋದು, ಅಲ್ಲಿ ತಿಳ್ಕೊಂಡಿದ್ದು ಇಲ್ಲಿ ಕಾಮೆಂಟ್ಗಳು ಮಾಡೋದು, ಇದರಿಂದ ಏನು ಪ್ರಯೋಜನ ಆಗುತ್ತೆ? ಟೈಮ್ ಎಷ್ಟಲ್ವಾ? ತಿಳ್ಕೊಳ್ಳೋದು ತಪ್ಪಲ್ಲ, ಓದೋದು ತಪ್ಪಲ್ಲ, ಕೇಳೋದು ತಪ್ಪಲ್ಲ, ನೋಡೋದು ತಪ್ಪಲ್ಲ. ನಾನೇ ಹೇಳಿದ್ನಲ್ಲ, ದೇಶ ಸುತ್ತಬೇಕು, ಕೋಶ ಓದಬೇಕು, ತಪ್ಪಲ್ಲ. ಅದಕ್ಕೊಂದು ಲಿಮಿಟ್ ಇರುತ್ತೆ. ಸಾಧನೆ ಮಾಡಬೇಕು. ಏನು ತಿಳ್ಕೊಂಡಿರ್ತೀವಿ ನಾವು, 100 ಭಾಗ ತಿಳ್ಕೊಂಡಿದ್ರೆ ಕನಿಷ್ಠ 5 ಭಾಗ ಆದರೂ ಸಾಧನೆ ಮಾಡಿರಬೇಕು. ಆವಾಗಲೇ ಪ್ರಿಪೇರ್ ಆಗಿದ್ದೀರಿ ನೀವು ಅಂತ. ಇಲ್ಲಾಂದ್ರೆ ವೇಸ್ಟೇ ಅಂತ ತಿಳ್ಕೊಳ್ಳಿ. ಬರೀ ತಿಳ್ಕೊಂಡು ಮಾತ್ರಕ್ಕೆ ನಾನು ದೊಡ್ಡ ಜ್ಞಾನಿ ಪುಡಿಂಗ ಅಂತಲ್ಲ. ಯಾರು ಬೇಕಾದ್ರೂ ಮಾತಾಡ್ತಾರೆ, ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ನೋಡಿಬಿಟ್ಟು ಅದನ್ನು ಇನ್ನೆಲ್ಲೋ ಕಾಮೆಂಟ್ಗಳು ಮಾಡೋದು, ಇನ್ನೆಲ್ಲೋ ಬಿಲ್ಡಪ್ಪು ಬಿಟ್ಕೊಳ್ಳೋದು, ಇನ್ನೆಲ್ಲೋ ಉಪನ್ಯಾಸ ಕೊಡೋದು, ಇದೆಲ್ಲ ಎಲ್ಲರೂ ಮಾಡ್ತಾರೆ ರೀ. ಒಳ್ಳೆ ಟೇಪ್ ರೆಕಾರ್ಡ್ ಥರ ಇದು. ಮೆಮ್ರಿ ಕಾರ್ಡಲ್ಲಿ, ಪೆನ್ ಡ್ರೈವಲ್ಲಿ, ಕ್ಯಾಸೆಟ್ನಲ್ಲಿ ರೆಕಾರ್ಡ್ ಮಾಡ್ಕೊಬಿಡೋದು, ಅಲ್ಲಿಂದ ಇಲ್ಲಿಂದ ಗಿಳಿಪಾಠ ಮಾಡ್ಕೊಬಿಡೋದು, ಗಿಳಿಪಾಠ ಅದನ್ನು ಬಿಡ್ತಾ ಹೋಗೋದು. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹೇಳ್ಕೊಟ್ಟು ಗಿಳಿಪಾಠ ಮಾಡಿಬಿಡ್ತಾರೆ, ಅದು ಬಿಡ್ತಾ ಹೋಗುತ್ತೆ. ಇನ್ನೇನು ಅದಕ್ಕೇನೂ ಗೊತ್ತಿರಲ್ಲ ಅದ್ರ ಬಗ್ಗೆ ಅಲ್ವಾ? ನೋಡಿದ್ರಲ್ಲ ಉಪನ್ಯಾಸಗಳು ಹೆಂಗೆ ಕೊಡ್ತಾರೆ. ಉಪನ್ಯಾಸಗಳು ಕೊಡೋರು ಕೆಲವರು ಜೈಲಿಗೆ ಹೋಗಿದ್ದಾರೆ, ನೀವು ನೋಡಿರಬೇಕು. ಉಪನ್ಯಾಸ ಕೊಡೋರು ಕೆಲವರು ಸ್ವಾಮೀಜಿಗಳಿರ್ಬೋದು, ಪಂಡಿತೋತ್ತಮರು ಇರ್ಬೋದು, ಜ್ಞಾನಿಗಳಿರ್ಬೋದು, ಅಮ್ಮಯ್ಯನವ್ರು ಅಂದರೆ ಹೆಣ್ಮಕ್ಳು ಕೆಲವರಂತೂ ಭಾಳ ಭಯಾನಕವಾಗಿ ಹಿಂದೂ ಧರ್ಮದ ಬಗ್ಗೆ ಎಲ್ಲ ಉಪನ್ಯಾಸಗಳು ಕೊಟ್ಟಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ನೀವು ನೋಡಿರ್ಬೋದು.
ಅವ್ರ ಹತ್ರ ಏನಿರಲ್ಲ ರೀ. ಅವರು ಬರೋ ಮಾತಿನಲ್ಲೇ ಗೊತ್ತಾಗ್ಬಿಡ್ತದೆ ಅವ್ರಿಗೆ ಯೋಗ್ಯತೆ ಇಲ್ಲ ಇದೆಯೋ ಇಲ್ಲ ಅಂದ್ಬಿಟ್ಟು. ತಿಳ್ಕೊಳ್ಳಿ ಇವತ್ತಿಂದ, ಅರ್ಥ ಆಯ್ತಾ? ಶುದ್ಧವಾದ ವಾಯ್ಸು, ಈ ಮಾತುಗಳು ಬರುತ್ತಲ್ಲ, ಅದು ಇಲ್ಲಿಂದ ಬರ್ಬೇಕು, ಹೃದಯದಿಂದ. ಎಲ್ಲೋ ಕೇಳಿಸ್ಕೊಂಡು ತಲೆಯಲ್ಲಿ ರೆಕಾರ್ಡ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಬಿಡೋದಲ್ಲ, ಇಲ್ಲಿಂದ ಬರಬೇಕು ಹೃದಯದಿಂದ. ಆವಾಗಲೇ ಒರಿಜಿನಾಲಿಟಿ ಅಲ್ವಾ? ಬಿಡಿ, ಅವ್ರ ವಿಚಾರಗಳು ಬೇಡ. ಈಗ ನಾವು ಹಬ್ಬಗಳಿಗೆ ಬರೋಣ. ಏನಕ್ಕೆ ಹಬ್ಬಗಳಿಗೆ ನೋಡ್ರಿ, ಹಬ್ಬಗಳಲ್ಲಿ ಒಂದು ಎರಡು ಪಾರ್ಟ್ ಮಾಡೋಣ. ಎರಡು ಪಾರ್ಟು, ಒಂದು ಪಾರ್ಟಿಗೆ ಸಾಕಾಗಲ್ಲ, ಓಕೆನಾ? ಈಗ ಮೊದಲನೇದಾಗಿ ಹಿಂದೂ ಧರ್ಮದಲ್ಲಿ ನಾವು ಯಾವಾಗಿಂದ ತಗೊಳ್ಳೋಣ? ಉಗಾದಿಯಿಂದ ತಗೊಳ್ಳೋಣ. ಯುಗಾದಿ ಅಂದ್ರೆ ಏನಪ್ಪ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ, ನಿಮ್ಗೆ ಗೊತ್ತಿರೋ ವಿಚಾರ. ಭಾರತ ದೇಶದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಉಗಾದಿ ಹಬ್ಬ ಬರುತ್ತೆ. ಸಾಮಾನ್ಯವಾಗಿ ಏಪ್ರಿಲಲ್ಲೇ ಬರೋದು ಸಾಮಾನ್ಯವಾಗಿ ಅಲ್ವಾ, ಹೆಚ್ಚಾಗಿ ಅಲ್ವಾ? ಆ ಟೈಮಲ್ಲಿ ಏನಿರುತ್ತೆ, ಗಿಡ ಮರಗಳು, ಬೇವಿನ ಮರ, ಮಾವಿನ ಮರ ಇತ್ಯಾದಿ ಇತ್ಯಾದಿ, ಅರಳಿ ಮರ, ಇವೆಲ್ಲ ಎಲೆಗಳೆಲ್ಲ ಉದುರ್ತಾ ಇರುತ್ತೆ. ಕೆಲವು ಉದುರ್ಬಿಟ್ಟಿರುತ್ತೆ, ಕೆಲವು ಹೂವು ಬಿಟ್ಟಿರುತ್ತೆ. ಮಾವಿನ ಮರಗಳು ನೋಡ್ರಿ, ಮಾವಿನ ಮರಗಳು ಹೂವು ಬಿಟ್ಬಿಟ್ಟಿರುತ್ತೆ ಅಲ್ವಾ? ಬಿಟ್ಟಿರುತ್ತಲ್ಲ, ನೀವು ನೋಡಿಲ್ವಾ? ಈಗ ರೈತರ ಇರ್ಬೋದು, ಸಿಟಿನಲ್ಲಿ ಇರೋರು ಇರ್ಬೋದು. ಸಾಮಾನ್ಯವಾಗಿ ಸಿಟಿನಲ್ಲಿ ಇರೋದು ಯಾರಪ್ಪ? ಎಲ್ಲ ಹಳ್ಳಿಯವರೇ, ಹಳ್ಳಿಯವರೇ ತಾನೇ ಸಿಟಿನಲ್ಲಿ ಇರೋದು. ಇನ್ನೇನು ಸಿಟಿನಲ್ಲೇ ಉತ್ಪನ್ನ ಆಗ್ಬಿಟ್ರು ಅವರು, ಏನಿಲ್ಲ, ಹಳ್ಳಿಯವರೇ ಅಲ್ಲಿ ಹೆಚ್ಚಾಗಿರೋದು. 98% ಹಳ್ಳಿಯವರೇ, ಯಾರೋ 2% ಅಲ್ಲೇ ಹುಟ್ಟು ಅಲ್ಲೇ ಬೆಳೆದಿರ್ತಾರೆ. ಅವ್ರ ತಾತ ಮುತ್ತಾತ ಅಲ್ಲಿರ್ತಾರೆ, ಅಲ್ಲೇ ಹುಟ್ಟು ಅಲ್ಲೇ ಬೆಳೆದಿರ್ತಾರೆ. ಇನ್ನೆಲ್ಲ ಹಳ್ಳಿಯವರೇ. ಹಳ್ಳಿಯವರೇ ಗೊತ್ತು ಮಳೆ ಯಾವಾಗ ಬರುತ್ತೆ, ಬೆಳೆ ಯಾವಾಗ ಇಡ್ತಾರೆ, ಮರಗಳು ಯಾವಾಗ ಹೂವು ಬಿಡುತ್ತೆ, ಯಾವಾಗ ಎಲೆ ಉದುರುತ್ತೆ ಗೊತ್ತು ಹಳ್ಳಿಯವರಿಗೆ ಅಲ್ವಾ? ಹೆಚ್ಚಾಗಿ ಅವರೇ ಇರೋದು ಸಿಟಿಗಳಲ್ಲೇ, ಹಳ್ಳಿಗಳಲ್ಲಿ ಎಲ್ಲ ಅವರೇ ಇರೋದು ಬಿಡ್ರಿ, ಎಲ್ಲರೂ ಗೊತ್ತಿದು. ಆದರೆ ಯಾವಾಗ ಉದುರುತ್ತೆ ನೀವು ಹೇಳಿ ನೋಡೋಣ. ಮಾವಿನ ಎಲೆ ಚಿಗುರು ಬಿಡೋದು ಯಾವಾಗ? ಮಾವಿನ ಚಿಗುರು, ಸಣ್ಣ ಸಣ್ಣ ಕಾಯಿ ಯಾವಾಗ ಬಿಡುತ್ತೆ ನೋಡ್ರಿ, ನೀವೇ ನೋಡ್ರಿ, ನಾನೇ ಸುಳ್ಳು ಹೇಳ್ತೀನಿ. ಬೇವಿನ ಎಲೆಗಳು ಬಿಟ್ಟು ಹೂವು ಬಿಟ್ಟು ಕಾಯಿ ಬಿಡ್ತಿರ್ತದೆ, ಹೂವು ಬಿಟ್ಟು ಅದೇ ಯಾವಾಗ ಬಿಡುತ್ತೆ? ಅರಳಿ ಮರ ನೋಡ್ರಿ ಯಾವಾಗ ಉದುರುತ್ತೆ ಎಲೆಗಳು. ಪ್ರಕೃತಿನಲ್ಲಿ ಒಂದು ಹೊಸ ಬದಲಾವಣೆ ಆಗಿರ್ತದೆ ಅಲ್ವಾ? ಬೇಸಿಗೆ ಭಯಾನಕವಾಗಿ ಬಿಸಿಲು ಸುಡ್ತಾ ಇರುತ್ತೆ ಭಾರತ ದೇಶದಲ್ಲಿ, ಭಯಾನಕವಾಗಿ ಸುಡ್ತಾ ಇರುತ್ತೆ. ನಾನು ಭಾರತ ದೇಶದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಭಯಾನಕವಾಗಿ ಸುಡ್ತಾ ಇರುತ್ತೆ ಬೇಸಿಗೆ, ಸಮ್ಮರ್ ಸೀಸನ್ ಅಂತಾರೆ, ಬೇಸಿಗೆಗಾಲ ಅಂತಾರೆ ಅಲ್ವಾ? ಆಮೇಲೆ ಆ ಟೈಮ್ನಲ್ಲಿ ಅಷ್ಟು ಬಿಸಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಬಿಸಿ ಮಾರ್ಚ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಬೇಕಾದ್ರೆ. ಮಾರ್ಚಿನಿಂದ ತುಂಬ ಬಿಸಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಏಪ್ರಿಲಲ್ಲಿ ಭಯಾನಕವಾಗಿರುತ್ತೆ. ಆಮೇಲೆ ಮೇನಲ್ಲಿ ಜೂನ್ನಲ್ಲಿ ತುಂಬಾ ಇರ್ತದೆ. ಆಮೇಲೆ ಜೂನ್ ಎಂಡ್ಗೆ ಕಡಿಮೆ ಆಗ್ತಾ ಹೋಗಿರುತ್ತೆ. ಜೂನ್ ಎಂಡ್ ಆದಮೇಲೆ ಜುಲೈನಲ್ಲಿ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಮಕ್ಕಳಿಗೆ ಸ್ಕೂಲುಗಳಿಗೆ ರಜೆ ಯಾವಾಗ ಕೊಡ್ತಾರೆ ನೀವೇ ನೋಡಿರ್ಬೋದು. ಮಾರ್ಚ್ ಆದಮೇಲೆ ರಜಾನೇ ಅವ್ರಿಗೆ. ಮಾರ್ಚ್ ಆದಮೇಲೆ ಯಾವಾಗ ರಜಾ? ಏಪ್ರಿಲಲ್ಲಿ ರಜಾನೇ, ಡೌಟೇ ಇಲ್ಲ. ಕರೆಕ್ಟಾಗಿ ಯಾಕೆ ಕೊಡ್ತಾರೆ? ಹೊಸ ವಾತಾವರಣ ಕ್ರಿಯೇಟ್ ಆಗುತ್ತೆ, ಅಂದರೆ ಬಿಸಿ ಬಿಸಿ ಸ್ಟಾರ್ಟ್ ಆಗುತ್ತೆ. ಏಪ್ರಿಲ್ನಿಂದ ಸ್ಟಾರ್ಟ್ ಭಯಾನಕವಾದ ಬಿಸಿ, ವಾತಾವರಣ ಚೇಂಜ್ ಆಗುತ್ತೆ ಪ್ರಕೃತಿನಲ್ಲಿ.
ಒಂದು ಭಯಾನಕವಾದ ವಾತಾವರಣ ಚೇಂಜ್ ಆಗುತ್ತೆ. ಅದಕ್ಕೆ ಅವತ್ತು ಮೊದಲ ದಿನ ಈ ಪ್ರಕೃತಿನಲ್ಲಿ ಗ್ರಹಗಳು, ನಕ್ಷತ್ರಗಳು ಇತ್ಯಾದಿ ಇತ್ಯಾದಿ ರಾಶಿಗಳು, ಅವುಗಳಿಂದ ನಮಗೆ ಭೂಮಿಗೆ ತರಂಗಗಳು ಬರುತ್ತೆ. ತರಂಗಗಳು, ಶಕ್ತಿ ತರಂಗಗಳು, ಪಂಚಭೂತಗಳು ಅಂತೀವಲ್ಲ, ಆ ಶಕ್ತಿ ಭೂಮಿನಲ್ಲಿ ಎಲ್ಲ ಕಡೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಹೂಗಳು ವಾಸನೆ ಬರುತ್ತಲ್ಲ, ಹೂಗಳು ವಾಸನೆ, ಆ ಥರ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಇದನ್ನು ವಸಂತ ಕಾಲ ಅಂತ ಕೂಡ ಅಂತಾರೆ. ಮರ ಗಿಡಗಳಲ್ಲಿ ಹೂಗಳಿರುತ್ತೆ, ಒಳ್ಳೆ ಚಿಗುರು ಎಲೆಗಳಿರುತ್ತೆ, ಒಳ್ಳೆ ಆಮ್ಲಜನಕ, ಅದ್ರ ಜೊತೆಗೆ ಬಿಸಿ ವಾತಾವರಣ. ಬಿಸಿ ವಾತಾವರಣದಲ್ಲಿ ಏನಿರುತ್ತಂದರೆ ತಪಃ. ತಪಃ ಅಂದರೆ ಬಿಸಿ, ಇವತ್ತಿಂದ ತಿಳ್ಕೊಳ್ಳಿ. ತಪೋನಿರತರು, ತಪಸ್ವಿಗಳು, ತಪಸ್ಸು ಮಾಡೋದು, ತಪಸ್ವಿಗಳು, ತಪೋನಿರತರು ಅಂದರೆ ತಪಃ ಅಂದರೆ ಶಾಖ, ಹೆಚ್ಚಿನ ಶಾಖ. ನಮ್ಮ ಶರೀರಕ್ಕೆ ಹೆಚ್ಚಿನ ಶಾಖ ಕೊಡೋದೇ ತಪಸ್ಸು, ಗೊತ್ತಾಯ್ತಾ? ಆ ಬೇಸಿಗೆನಲ್ಲಿ ಹೆಂಗಿರುತ್ತಂದರೆ ಅಷ್ಟು ಭಯಾನಕವಾಗಿರ್ತದೆ. ಅದಕ್ಕೆ ಆ ಟೈಮಲ್ಲಿ ಹೆಚ್ಚಾಗಿ ಧ್ಯಾನ, ತಪಸ್ಸು, ಯೋಗ ಇವೆಲ್ಲ ಮಾಡಿದ್ರೆ ಆದಷ್ಟು ಬೇಗನೆ ಸಿದ್ಧಿ ಲಭಿಸುತ್ತೆ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಆ ಟೈಮಲ್ಲಿ ಕೋಗಿಲೆಗಳು ಕೂಗ್ತಿರುತ್ತೆ, ವಸಂತ ಕಾಲದಲ್ಲಿ ಒಳ್ಳೆಯ ವಾತಾವರಣ ಇರುತ್ತೆ, ಕ್ರಿಯೇಟ್ ಆಗುತ್ತೆ. ಆದರೆ ಬಿಸಿ ಇರುತ್ತೆ, ಆ ಬಿಸಿನಲ್ಲೇ ನಾವು ತಪಸ್ಸು ಮಾಡಬೇಕಪ್ಪ. ಏನು ಆರಾಮಾಗಿ AC ಹಾಕೋಬಿಟ್ಟು ಮನೆಯಲ್ಲಿ ಕೂತ್ಕೊಬಿಟ್ಟು ತಪಸ್ಸು ಮಾಡ್ತಾರೆ ಕೆಲವರೆಲ್ಲ, ನೋಡಿರ್ಬೇಕು ನೀವು. ಆಶ್ರಮಗಳಲ್ಲಿ ಧ್ಯಾನ ಮಾಡಿ ಅಂತ ಕೂರಿಸ್ತಾರೆ ಕೆಲವರು ಸ್ವಾಮೀಜಿಗಳು. ಅಲ್ಲಿ ನೋಡಿದ್ರೆ ಫ್ಯಾನ್ಗಳು ಹಾಕಿರ್ತಾರೆ, AC ಹಾಕಿರ್ತಾರೆ, ಕೆಳಗಡೆ ಒಳ್ಳೆ ಬೆಡ್ ಹಾಕಿರ್ತಾರೆ, 3 ಇಂಚದ್ದು 4 ಇಂಚದ್ದು ಬೆಡ್ಡು. ಅದು ಏನು ಮಾಡೋಕ್ಕೆಲ್ಲ ಹಾಕಿರ್ತಾರೋ, ಏನು ಮಾಡೋಕ್ಕೆ ಕೂರಿಸ್ತಾರೋ ನನಗೊಂದು ಅರ್ಥ ಆಗಿಲ್ಲ. ಒಳ್ಳೆ ಹೈಟೆಕ್ ರೇ, ಹೇಳ್ತೀನಿ ಕೇಳಿ, ಹೈಟೆಕ್ಕಾಗಿ ಎಲ್ಲಿ ಹೋಗ್ತೀರಿ ನೀವು? ಅಲ್ಲಿ ಒಂದು ಚೂರು ಕಲಿಯಲ್ಲ, 1% ನಿಮ್ಮಿಂದ ಸಾಧ್ಯ ಇಲ್ಲ ಕಲಿಯೋಕ್ಕೆ, ನಾನೇ ಹೇಳ್ಬಿಡ್ತೀನಿ ನೋಡ್ರಿ. ಫ್ಯಾನ್ ನೀವು ಎಲ್ಲಿ ಬಳಸ್ತೀರಿ, AC ಎಲ್ಲಿ ಬಳಸ್ತೀರಿ, ಎಲ್ಲಿ ಇಷ್ಟು ದಪ್ಪ ಹಾಸಿಗೆ ಬೆಳೆಸಿ ಹಾಸಿಗೆ ಮೇಲೆ ಕೂತ್ಕೊಳ್ತೀರಿ ಧ್ಯಾನ ಮಾಡೋಕ್ಕೆ, ನೀವು ಖಂಡಿತ ನೀವು ಸಾಧನೆ ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಹೈಟೆಕ್ ಜೀವನ ಇರಬಾರ್ದು ಸಾಧನೆ ಮಾಡೋಕ್ಕೆ. ಭಾಳ ಭಾಳ ಸಿಂಪಲ್ ಆಗಿರಬೇಕು ಸಾಧನೆ ಮಾಡೋರು, ಭಾಳ ಸರಳವಾಗಿರಬೇಕು. ತಪೋನಿರತರು, ತಪಸ್ಸಂದರೆ ಬೆಂಕಿ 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 ಬೆಂಕಿ, ಆತ್ಮಶಕ್ತಿ ಪ್ರಜ್ವಲಿಸುವ ಅಗ್ನಿಪರ್ವತ ನಮ್ಮಲ್ಲಿ ಕುದಿತಾ ಇರಬೇಕು. ಭಗವಂತನ ನೋಡಬೇಕು, ಸಿದ್ಧಿ ಮಾಡ್ಕೋಬೇಕು, ನಾನೊಬ್ಬ ಶಕ್ತಿಮಾನ ಆಗಬೇಕು, ನಾನೊಬ್ಬ ನ್ಯೂಟನ್ ಆಗಬೇಕು ಅಂತ ಆವಾಗಲೇ ಸಿದ್ಧಿಸೋದು. ನಾನು ಫ್ಯಾನ್ ಹಾಕೋಬಿಡ್ತೀನಿ, ಕೆಳಗಡೆ ದೊಡ್ಡ ದಪ್ಪದಾಗಿ ಬೆಡ್ ಹಾಕೋಬಿಡ್ತೀನಿ, ಆಮೇಲೆ AC ಹಾಕೋಬಿಡ್ತೀನಿ ಅಂದ್ಬಿಟ್ಟು ಒಳ್ಳೆ ಹೈಟೆಕ್ಕಾಗಿ ನೀವು ಏನು ಅದೇನು ಹಾಂ ಅಲ್ಲ, ಅದೇನು ರೀ ಅದು ಏನು 5 ಸ್ಟಾರ್ ಹೋಟ್ಲ ಅದು? ಅಲ್ಲೋಗ್ಬಿಟ್ಟು ಆರಾಮಾಗಿ ಲೈಫ್ ಎಂಜಾಯ್ ಮಾಡೋಕ್ಕೆ, ಆರಾಮಾಗಿ ನಿದ್ದೆ ಮಾಡೋದು, ಹಾಕ ಕೂತ್ಕೊಬಿಟ್ಟು ಅಂತ ಧ್ಯಾನ ಮಾಡೋದು ಮಾಡಿಬಿಟ್ಟೆ, ಓ ನಂಗೆ ದೇವ್ರು ಕಾಣಿಸ್ಬಿಟ್ಟ, ಓ ಬೆಳಕು ಕಾಣಿಸ್ಬಿಡ್ತು.
ಆ್ಯಕ್ಟಿಂಗ್ಗಳು, ಗುರುನೂ ಆ್ಯಕ್ಟಿಂಗೇ, ಶಿಷ್ಯನೂ ಆ್ಯಕ್ಟಿಂಗೇ, ಇನ್ನೇನು ಮಾಡ್ತಾರೆ? ಯಥಾ ಗುರು ತಥಾ ಶಿಷ್ಯರು, ತಥಾ ಶಿಷ್ಯರು ಯಥಾ ಗುರುಗಳು ಆಗತ್ತೇನ್ರಿ ಇದು? ಅವ್ರವ್ರು ಬಿಡೇ ಬಿಟ್ಕೋಬೇಕು ಅವ್ರಿವ್ರಿಗೆ, ಅವ್ರಿಗೊಂದಷ್ಟು ಫ್ಯಾನ್ಸು, ಲೈಕ್ಸು ಲೈಕ್ಸು, ಕಾಮೆಂಟ್ಸು ಕಾಮೆಂಟ್ಸು, ದೊಡ್ಡ ಗುರುಗಳು ಅಂತ ಪ್ರಚಾರ. ನೋಡ್ರಿ ಎಷ್ಟು ಜನ ಹಂಗೆ ನನ್ನ ಹತ್ರ ಹೇಳ್ತಾರೆ. ನನಗೆ ನನ್ನ ವಾಟ್ಸಪ್ಗೆ ಕೆಲವರು ಕಳಿಸಿದ್ದಾರೆ ಏನೇನೋ ಬೇರೆ ಗುರುಗಳದ್ದು ಅಂತವ್ರದ್ದು. ನನ್ನ ಹತ್ರ ಇಷ್ಟೆಲ್ಲ ಕೇಳಿ ಸ್ವಲ್ಪನೂ ಅರ್ಥ ಆಗಿಲ್ಲ ಅಂತ ಅರ್ಥ ಆಯ್ತು ಅವ್ರಿಗೆ. ಏನು ಮಾಡೋದು, ಇರಲಿ. ನೋಡಿ ಇವರೇ, ನೀವು ಆಧ್ಯಾತ್ಮದಲ್ಲಿ ಏನಾದರೂ ಸಾಧಿಸಬೇಕು, ಕಲಿಬೇಕು, ಒಂದಷ್ಟು ಫಾಲೋ ಮಾಡಬೇಕಂದ್ರೆ ಫಸ್ಟು ನೀವು ಸರಳವಾಗಿರಬೇಕು. ನಿಮ್ಗೆ ಎಷ್ಟೇ ಐಶ್ವರ್ಯ ಇರಲಿ, ಅದು ತಪ್ಪಲ್ಲ, ಇರಲಿ, ಇಟ್ಕೊಳ್ಳಿ ಐಶ್ವರ್ಯ, ನಾನು ಬೇಡನಲ್ಲ. ನೀವು ಬ್ಯಾಂಕಲ್ಲಿ ದುಡ್ಡು ಇಟ್ಕೊಳ್ಳಿ, ನಿಮ್ಮ ಮನೆಗಳಲ್ಲಿ ಕಾಬೋರ್ಡ್ನಲ್ಲಿ ಬಂಗಾರ ಇಟ್ಕೊಳ್ಳಿ, ಬ್ಯಾಂಕ್ನಲ್ಲಿ ಲಾಕರ್ಗಳಲ್ಲಿ ಆಸ್ತಿ ಪತ್ರಗಳು ಬಂಗಾರ ಇಟ್ಕೊಳ್ಳಿ, ನಾನು ಬೇಡನಲ್ಲ. ಆದರೆ ನೀವು ಸರಳವಾಗಿರಬೇಕು. ಅಂದರೆ ಲಿಮಿಟ್ ಆಹಾರ, ಯಾವ್ಯಾವ ಹಬ್ಬಗಳು ಬರುತ್ತೆ, ಹಬ್ಬಗಳ ದಿನ ಒಳ್ಳೆಯ ಸಂಸ್ಕಾರ, ಹಬ್ಬಗಳು ಯಾವಾಗ ಆಚರಣೆ ಮಾಡ್ತಾರೆ ಅವತ್ತೇ ನೀವು ಆಚರಣೆ ಮಾಡಬೇಕು. ಯಾವ ಕಾರಣಕ್ಕೂ ಬೇರೆ ಹಬ್ಬಗಳಿಗೆ ಬೇರೆ ಧರ್ಮಗಳು ಅನ್ಯ ಪರಕೀಯರು ಪರದೇಶದವರು ಮಾಡಿದ ಸಂಸ್ಕೃತಿ ನಾವು ಯಾಕ್ರಿ ಕಲಿಬೇಕು? ನೀವು ಕಲೀರಿ ಪರದೇಶದವ್ರದ್ದು, ಅದರಿಂದ ಪ್ರಯೋಜನ ಆಗೋಂಗಿದ್ರೆ. ಅಲ್ಲಿ ಆಗಲ್ಲ ಅಂದಮೇಲೆ ಯಾಕಪ್ಪ ಕಲಿತೀರಾ? ತಪ್ಪಲ್ವಾ? ನೀವು ಹಾಳಾಗಬೇಕಂತ ಆಸೆನಾ ನಿಮಗೆ? ನೀವು ಉದ್ಧಾರ ಆಗಬೇಕಂತ ಮನಸ್ಥಿತಿ ನಿಮಗಿಲ್ವಾ? ಇದೇ ತಾನೇ ಎಲ್ಲರೂ ಉದ್ಧಾರ ಆಗ್ಬೇಕಂತಾನೆ ಆಸೆ ಪಡೋದು. ಹಾಗಿಂದ ಸ್ವಲ್ಪ ಆಲೋಚನೆ ಮಾಡಿರಿ. ಪಟಾಕಿಗಳು ಹಚ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಸ್ಟೇಟಸ್ಗಳೆಲ್ಲ ಹಾಕ್ಕೊಂಡು ಹೊಸ ವರ್ಷ ಹೊಸ ವರ್ಷ ಅಂತ ಜನವರಿನ ಹಾಕೊಳ್ತಾರಲ್ಲಪ್ಪ, ಇವಾಗಲೇ ಬ್ಯಾಡ್ ಕರ್ಮ. ಯಾವುದೋ ಕರ್ಮ ನಮಗೆ, ಯಾವುದೋ ಕರ್ಮ ನನಗೆ ಇದೆಲ್ಲ ನೋಡೋಕ್ಕೆ ಕಣ್ಣುಗಳಲ್ಲಿ, ಗೊತ್ತಾಯ್ತಾ? ಇರಲಿ. ನೋಡ್ರಿ, ಉಗಾದಿ ಹಬ್ಬ ಪ್ರಕೃತಿನಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ. ಒಂದು ಒಳ್ಳೆ ತರಂಗಗಳು, ಪಾಸಿಟಿವ್ ಎನರ್ಜಿ ಇರುತ್ತೆ ಭೂಮಿ ಮೇಲೆ. ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾ ಇದ್ದೀನಿ, ಪ್ರಾಣಶಕ್ತಿ, ಬೇರೆ ಏನಲ್ಲ. ಪ್ರಾಣಶಕ್ತಿ ಅಂದರೆ ಅದು ಹಿಡ್ಕೊಳಕ್ಕಾಗಲ್ಲಪ್ಪ, ಕೈಯಲ್ಲಿ ನೋಡೋಕ್ಕೂ ಆಗಲ್ಲ. ಪ್ರಾಣ ಅಂದರೆ ಒಂದು ನಮ್ಗನ್ಸುತ್ತೆ, ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಪ್ರಾಣಗಳಲ್ಲಿ ನೋಡ್ರಿ, ಪ್ರಾಣ ಅಂದರೆ ಅದು ಇರುತ್ತೆ, ಶಕ್ತಿ ಇರುತ್ತೆ, ಆದರೆ ಅದು ಕಂಡಿಡೋಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ನಮ್ಗೆ ಇಷ್ಟ ಆದವ್ರನ್ನ ನಾವು ಹೆಂಗೆ ಪ್ರೀತಿಸ್ತೀವಿ, ಒಂದು ಶಕ್ತಿನೇ ಅದು, ಆದರೆ ನಿಮಗೆ ಕಾಣಲ್ಲ ಅದು, ನಿಮ್ಮ ಅನುಭವಕ್ಕೆ ಮಾತ್ರ ಬರುತ್ತೆ. ಯಾರಾದರೂ ನಿಮ್ಗೆ ಇಷ್ಟ ಆದವ್ರು ಇರ್ತಾರೆ, ಮಕ್ಕಳು, ಮರಿ, ಹೆಂಡ್ತಿ, ಪ್ರೀತಿಸೋರು, ಇನ್ನೊಬ್ರು ಮತ್ತೊಬ್ರು ನಿಮ್ಗೆ ಇಷ್ಟ, ತುಂಬ ಇಷ್ಟ ಆದವ್ರು ಇರ್ತಾರೆ. ಅವ್ರು ನೀವು ಹೆಂಗೆ ಪ್ರೀತಿಸ್ತೀರಾ? ನಿಮ್ಮ ಪ್ರಾಣದಿಂದಲೇ ನೀವು ಪ್ರೀತಿಸೋದು, ಗೊತ್ತಾಯ್ತಾ? ನೀವು ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಇದು ಉಸಿರು ಪ್ರಾಣ ಅಲ್ಲ ರೀ, ಗಾಳಿ ಪ್ರಾಣ ಅಲ್ಲಪ್ಪ, ಗಾಳಿ ಪ್ರಾಣ ಅಲ್ಲ. ನೀವು ಮೂಗು ಮುಚ್ಚಿಕೊಂಡು ಉಸಿರಾಡ್ಬೋದು, ಅದೇ ನಿಜವಾದ ಉಸಿರಾಟ. ಗಾಳಿನಲ್ಲಿ ಆಮ್ಲಜನಕ ಇರುತ್ತೆ, ಅದೇನಕ್ಕಂದರೆ ನಮ್ಮ ಹೊಟ್ಟೆ ಒಳಗೆ ಗಲೀಜಿರುತ್ತೆ, ಕೆಟ್ಟ ಗಾಳಿ ಇರುತ್ತೆ ನಮ್ಮ ಹೊಟ್ಟೆ ಒಳಗೆ, ಇಲ್ಲಿ ಶ್ವಾಸಕೋಶಗಳಲ್ಲಿ ಕೆಟ್ಟದ್ದಿರುತ್ತೆ, ಅದನ್ನು ಹೊರಗಡೆ ಹಾಕಬೇಕು. ಮತ್ತು ಅದರಲ್ಲಿ ಆಮ್ಲಜನಕ ಅಂತ ಒಂದು ಭೌತಿಕ ವಸ್ತು ಇರುತ್ತೆ. ಭೌತಿಕ ವಸ್ತು, ಭೌತಿಕ ಅಂದರೆ ಫಿಸಿಕಲ್ ಆಮ್ಲಜನಕ, ಅದು ನಮ್ಮ ರಕ್ತನ ಶುದ್ಧಿ ಮಾಡೋಕ್ಕೆ ಬೇಕು ಅಂತಾರೆ. ಯಾಕೆ ಬೇಕು ಅಂದರೆ ಇಲ್ಲಿನ ವಾತಾವರಣಕ್ಕೆ ಒಕ್ಕೊಬಿಟ್ಟಿರ್ತಾರೆ ಇವರು.
ಈ ವಾತಾವರಣದಿಂದ ನಾವು ಬಿಡುಗಡೆ ಆಗಬೇಕು. ಆವಾಗಲೇ ನಾವು ನಿಜವಾದ ಪ್ರಾಣನ ಉಸಿರಾಡೋಕ್ಕೆ ಸಾಧ್ಯ. ಅಲ್ಲಿವರೆಗೂ ನಾವು ಈ ಒಳಗೆ ಹಿಂಗೆ ತಗೊಳ್ಳೋದು ನಾವಲ್ಲ. ಈ ಶರೀರ ಹಿಗ್ಗೋದು ಕುಗ್ಗೋದು ಮಾಡುತ್ತೆ. ಈ ಶರೀರ ಹೊರಗಿನ ಪ್ರಪಂಚ ಇದನ್ನು ಎಳೆಯುತ್ತೆ ಬಿಡುತ್ತೆ, ಎಳೆಯುತ್ತೆ ಬಿಡುತ್ತೆ. ಹೊರಗಿನ ಪ್ರಪಂಚ ರಬ್ಬರ್ ಥರ. ಅದಕ್ಕಿದು ಹಿಗ್ಗಿದಾಗ ಉಸಿರು ಒಳಗೋಗುತ್ತೆ, ಕುಗ್ಗಿದಾಗ ಉಸಿರು ಈಚೆಗೆ ಬರುತ್ತೆ ಅಷ್ಟೇ. ನಾವು ಉಸಿರು ತಗೊಳ್ಳೋದಿಲ್ಲ, ಉಸಿರು ಬಿಡೋದು ಇಲ್ಲ. ಈಗ ಅರ್ಥ ಆಯ್ತಾ? ತಾನಾಗೇ ಈ ಪ್ರಕೃತಿ ನಮ್ಮನ್ನು ಹಿಗ್ಗಿಸುತ್ತೆ, ಕುಗ್ಗಿಸುತ್ತೆ, ಹಿಗ್ಗಿಸುತ್ತೆ, ಕುಗ್ಗಿಸುತ್ತೆ. ಈ ಪ್ರಕೃತಿ ನಮ್ಮನ್ನು, ಈ ಶರೀರವನ್ನು ಆಟೋಮೆಟಿಕ್ಕಾಗಿ ನಡೀತಾ ಇರುತ್ತೆ. ನಾವೇನು ಅನ್ಕೊಬಿಡ್ತೀವಿ, ಉಸಿರನ್ನ ಎಳ್ಕೊತೀವಿ, ಉಸಿರನ್ನ ಬಿಡ್ತೀವಿ, ಉಸಿರನ್ನ ಎಳ್ಕೊತೀವಿ, ಉಸಿರನ್ನ ಬಿಡ್ತೀವಿ, ಹಂಗೆ ಅನ್ಕೊಬಿಡ್ತೀವಿ. ಹಂಗಾದ್ರೆ ಮೂಗು ಮುಚ್ಕೊಬಿಡೋಣ, ಬಾಯಿ ಮುಚ್ಕೊಬಿಡೋಣ ಅಂದ್ರೆ ನಮ್ಗೆ ಇಲ್ಲಿಂದ ಉಸಿರಾಡೋಕೆ ಬರಲ್ವಲ್ಲ. ಅದು ಬಂದರೆ ಮಾತ್ರ ಅವರು ಮೂಗು ಬಾಯಿ ಮುಚ್ಕೋಬೋದು. ಯಾರು ಇದನ್ನು ಕಲಿತಾರೆ, ಸಮಾಧಿ ಸ್ಥಿತಿಗೆ ಹೋಗಿ ಕಲಿತಾರೆ, ಅವ್ರಿಗೆ ಈ ವಿದ್ಯೆ ಗೊತ್ತಿರುತ್ತೆ. ಆದರೆ ಏಕಾಂತವಾಗಿ ಕೂತ್ಕೊಂಡು, ಫಾರ್ ಎಕ್ಸಾಂಪಲ್ ಇವಾಗ ನಾನು ಮಾತಾಡ್ತಾ ಇದ್ದೀನಿ, ಇವಾಗ ಏಕಾಏಕಿ ನಾನು ಬಾಯಿ ಮುಚ್ಕೊಂಡು ಅಲ್ಲಿಂದ ಉಸಿರಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ನಾನು ಫುಲ್ ಟೆನ್ಷನಲ್ಲಿದ್ದೀನಿ ನಿಮ್ಮ ಹತ್ರ ಮಾತಾಡಿಕೊಂಡು. ಅದೇ ಸ್ವಲ್ಪ ಹೊತ್ತು ಕೂತು ಒಂದು ಅರ್ಧ ಅವರ್ ಆದಮೇಲೆ ಫುಲ್ಲು ನಾನು ಲೋ BPಗೆ ಹೋಗ್ಬಿಡ್ತೀನಿ. ನೀವು ಆವಾಗ ಸ್ಟೆಥೋಸ್ಕೋಪಲ್ಲಿ ತಂದು ನನ್ನನ್ನು ಚೆಕ್ ಮಾಡಿದ್ರೆ BP 35-40 ಇರುತ್ತೆ. ಅಷ್ಟಿದ್ರೆ ಸತ್ತೋಗಿದ್ದಾರೆ ಅಂತ ಅರ್ಥ. ಸಮಾಧಿಗೆ ಹೋಗೋದಂದರೆ ಸತ್ತೋಗಿದ್ದಾರೆ ಅಂತ ಇವತ್ತಿಂದ ತಿಳ್ಕೊಳ್ಳಿ. ಕೋಮ ಅಲ್ಲ, ಕೋಮಾಗೋದ್ರೂ ಏನೋ ಒಂದಷ್ಟು BP ಏನೋ ಒಂದಷ್ಟು ಇರುತ್ತೆ. ಸಮಾಧಿ ಅಂದರೆ ಸತ್ತೇ ಹೋಗಿದ್ದಾರೆ ಅಂತ ಇವತ್ತಿಂದ ತಿಳ್ಕೊಳ್ಳಿ, ಗೊತ್ತಾಯ್ತಾ? ಅದಕ್ಕೆ ಈ ಪ್ರಕೃತಿನಲ್ಲಿ ಪ್ರಾಣಶಕ್ತಿ ಅಂತ ಒಂದಿರುತ್ತೆ. ಈ ಶಕ್ತಿ ಉಗಾದಿ ಹಬ್ಬದ ದಿವಸ ಎಲ್ಲ ಕಡೆ ಕ್ರಿಯೇಟ್ ಆಗುತ್ತೆ. ಅದರಲ್ಲೂ ಉಗಾದಿ ಹಬ್ಬ ಆದಮೇಲೆ ಆವಾಗ ಫಸ್ಟ್ ಪೌರ್ಣಮಿ ಬರುತ್ತೆ, ಚೈತ್ರ ಪೌರ್ಣಮಿ ಅಂತ. ಚೈತ್ರ ಪೌರ್ಣಮಿ ಅಂತ ಬರುತ್ತೆ. ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ನೀಲಾಂಬರಿ ಅಂತ ಕನ್ನಡ ಸಿನಿಮಾ ಇದೆ. ನೀಲಾಂಬರಿ ಅಂತ ಕನ್ನಡ ಸಿನಿಮಾ ಇದೆ. ನೀಲಾಂಬರಿ ಅಂತ ಕನ್ನಡ ಸಿನಿಮಾ ಇದೆ, ಅದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಈಗ ಗೊತ್ತಾಯ್ತಾ? ಅದರಲ್ಲಿ ಮೋಸ್ಟ್ಲಿ ರಮ್ಯಾ ಕೃಷ್ಣ ಅನಿಸುತ್ತೆ. ಆ ಸಿನಿಮಾ ನೋಡಿ, ರಮ್ಯಾ ಕೃಷ್ಣ, ಆಮೇಲೆ ದೇವರಾಜು, ಇನ್ನೂ ಯಾರೋ ಇದ್ದಾರೆ ನೋಡಿ. ಆ ಸಿನಿಮಾ ಭಾರಿ ಚೆನ್ನಾಗಿದೆ. ನಿಮಗೆ ಚೈತ್ರ ಪೌರ್ಣಮಿದು ಅದರಲ್ಲಿ ಒಂದು ಸ್ಟೋರಿ ಇದೆ, ನೀಲಾಂಬರಿ ಕನ್ನಡ ಸಿನಿಮಾ ನೋಡಿ, ನಿಮಗೆ ಚೈತ್ರ ಪೌರ್ಣಮಿದು ಮಹತ್ವ ಅರ್ಥ ಆಗುತ್ತೆ. ಆಮೇಲೆ ಚೈತ್ರ ಪೌರ್ಣಮಿ ದಿನಾನೇ ಹನುಮಾನ್ ಹುಟ್ಟಿದ್ದು. ಇನ್ನೂ ಒಂದು ವಿಷಯ ಹೇಳ್ಬಿಡ, ನನ್ನ ಬರ್ತಡೇ ಅವತ್ತೇ ಚೈತ್ರ ಪೌರ್ಣಮಿ ಒಂದು. ಇನ್ನೂ ಒಂದಿದೆ, ಏಕಾದಶಿ ಇದೆ, ಎರಡು ಥರ ನಂದು, ಗೊತ್ತಾಯ್ತಲ್ಲ? ಅಂದರೆ ಭೂಮಿಗೆ ಅಲ್ಲಿವರೆಗೂ ಶಕ್ತಿ ಬರುತ್ತೆ. ಅಂದರೆ ಉಗಾದಿ ಫಸ್ಟ್ ದಿನ ಉಗಾದಿ ಹಬ್ಬ ಅಂತ ತಿಳ್ಕೊಳ್ಳಿ. ಹಳೇದೆಲ್ಲ ಹೋಯ್ತು, ಹೊಸದು. ಅಂದರೆ ಶ್ರೀರಾಮ ಹುಟ್ಟಿದ ದಿನ ಅಂತ ತಿಳ್ಕೊಳ್ಳಿ. ಆಮೇಲೆ ಆತನು ಹುಟ್ಟಿದ 9ನೇ ದಿನಕ್ಕೆ ನವಮಿ ಅಂತ ಆಚರಣೆ ಮಾಡ್ತೀವಿ, ಅಂದರೆ ನಾಮಕರಣ ಅಂತೀವಲ್ಲ ಅದು. ಆಮೇಲೆ ಹನುಮಾನ್ ಜಯಂತಿ ಬರುತ್ತೆ, ಅಲ್ಲೇ ಬರುತ್ತೆ ಪಕ್ಕದಲ್ಲೇ ಹನುಮಾನ್ ಜಯಂತಿ, ಯಾವತ್ತು ಚೈತ್ರ ಪೌರ್ಣಮಿ ದಿನ. ಆಮೇಲೆ ಮಹಾವೀರ ಜಯಂತಿ ಬರುತ್ತೆ, ಬೇಕಾದ್ರೆ ನೋಡಿ ಮಹಾವೀರ ಜಯಂತಿ ಕೂಡ ಇರುತ್ತೆ, ಗೊತ್ತಾಯ್ತಾ? ಅಷ್ಟು ಪವಿತ್ರವಾಗಿ ಏಪ್ರಿಲ್ ತಿಂಗಳು ಪ್ರಾರಂಭದಲ್ಲಿ ಇರುತ್ತೆ. ಅದಕ್ಕೆ ಯುಗಾದಿ, ಯುಗಾದಿ ಅಂದರೆ ಅದೇನೆ ಯುಗಾದಿನಲ್ಲಿ, ಗೊತ್ತಾಯ್ತಾ?
ತಿಳ್ಕೊಂಡ್ರಾ? ಅದಕ್ಕೆ ಯುಗಾದಿ ದಿನ ಏನು ಮಾಡ್ತಾರೆ ಅಡುಗೆ ಅಂದರೆ, ಹೋಳಿಗೆ ಮಾಡ್ತಾರೆ, ಸ್ವೀಟ್ಸ್ ಎಲ್ಲ ಮಾಡ್ತಾರೆ. ಬೇವು ಬೆಲ್ಲ ತಿನ್ಬೇಕಂತಾರೆ. ಬೇವು ಬೆಲ್ಲ ಯಾಕೆ ತಿನ್ಬೇಕಂದ್ರೆ, ಬೇವಿನ ಎಲೆ ಎಲ್ಲ ಹೊಸ್ದಾಗಿ ಫ್ರೆಶ್ಶಾಗಿ ಬಂದಿರುತ್ತೆ, ಚಿಗುರು ಬಂದಿರುತ್ತೆ, ಅದಕ್ಕೆ ತಿನ್ನಬೇಕು ಅಂತಾರೆ ಅಷ್ಟೇ. ನೀವು ವರ್ಷ ಪೂರ್ತಿ ತಿಂದರೂ ಯಾರೂ ಬೇಡ ಅನ್ನಲ್ಲ. ನಾನು ಪ್ರತಿ ಮಾರ್ಚಿನಲ್ಲಿ, ವರ್ಷ ವರ್ಷ ಮಾರ್ಚಿನಲ್ಲಿ ಎಂಡಿಂಗಲ್ಲಿ, ಮಾರ್ಚ್ ಎಂಡಿಂಗಲ್ಲಿ ಸ್ಟಾರ್ಟ್ ಮಾಡ್ತೀನಿ. 21 ದಿನ, ಎಷ್ಟು 21 ಡೇಸ್. ಪ್ರತಿ ಬೆಳಗ್ಗೆ ಎದ್ದ ತಕ್ಷಣ 5 ಎಲೆ ಮೇಲೆ, 5 ಎಲೆಗಿಂತ ಹೆಚ್ಚಾಗಿ ಎಲೆಗಳು ತಗೊಂಡು ತೊಳೆದ್ಬಿಟ್ಟು ಬಾಯಲ್ಲಿ ಚೆನ್ನಾಗಿ ಜಗದು ನುಂಗ್ತೀನಿ. ಆಮೇಲೆ ಒಂದು ಲೋಟ ನೀರು ಕುಡಿತೀನಿ ಬೆಳಗ್ಗೆ. ಡೈಲಿ 21 ದಿನ ಮಾಡ್ತೀನಿ ಆ ಥರ. ಮಾರ್ಚ್ ಎಂಡಿಂಗ್ ಸ್ಟಾರ್ಟ್ ಮಾಡಿ ಏಪ್ರಿಲಲ್ಲಿ ಮುಗಿಯುತ್ತೆ 21 ದಿನ. 5 ಎಲೆಗಿಂತ ಹೆಚ್ಚಾಗಿ ಬೇವಿನ ಎಲೆ ಬೆಳಗ್ಗೆ ಟೀ ಕಾಫಿ ಏನು ಕುಡಿಬಾರ್ದು, ತಿಂಡಿ ತಿನ್ನಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಪೇಸ್ಟ್ ಮಾಡಬೇಕು, ಬಾಯೆಲ್ಲ ಪೇಸ್ಟ್ ಮಾಡಿ ಮುಖ ತೊಳ್ಕೊಂಡು ಫ್ರೆಶ್ಶಾಗಿ ಆಮೇಲೆ ಎಲೆಗಳು 5 ಎಲೆ ತಗೊಂಡು ತೊಳೆದ್ಬಿಟ್ಟು ತಿಂದ್ಬಿಡಬೇಕು. ಒಂದು ಲೋಟ ನೀರು ಕುಡಿಬೇಕು, ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು ನೀರು. ಡೈಲಿ ನಾನು ಬಿಸಿನೀರು, ತುಳಸಿ ನೀರು ಕುಡಿತೀನಿ ಡೈಲಿ. ಡೈಲಿ ಬೆಳಗ್ಗೆ ತುಳಸಿ ನೀರು ಕುಡಿತೀನಿ ನಾನು. ನನ್ನ ಬಾಟ್ಲಲ್ಲಿ ತುಳಸಿ ಇರುತ್ತೆ, ನಿಮಗೆ ನಾನು ತೋರಿಸಿರ್ಬೋದು ಲಾಸ್ಟ್ ಟೈಮ್ ವೀಡಿಯೋನಲ್ಲಿ, ಗೊತ್ತಾಯ್ತಾ? ಹೀಗೆ ಉಗಾದಿ ಹಬ್ಬ ಯಾಕೆ ಆಚರಣೆ ಮಾಡ್ತಾರೆ? ಫಸ್ಟ್ ಟೈಮ್ ಮೊದಲ ಹಬ್ಬ ನಮ್ಗೆ ಹಿಂದೂಗಳಿಗೆ. ಈಗ ಅರ್ಥ ಆಯ್ತಾ? ಆಗ ನಾವು ತಿನ್ನೋ ಪದಾರ್ಥಗಳು, ಮನೆಯಲ್ಲಿ ಅಡುಗೆಗಳು ಮಾಡ್ತಾರಲ್ಲ, ಅದು ಕೂಡ ನಮ್ಮ ಶಾರೀರಿಕವಾಗಿ ಆ ವಾತಾವರಣಕ್ಕೆ ಏನು ಬೇಕೋ ಅದನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಗೊತ್ತಾಯ್ತಾ? ಬೆಲ್ಲ ತಿಂದರೆ ಉಷ್ಣ ಅಲ್ಲ, ಅದು ಶೀತನೇ, ಅದು ತಂಪು, ಶೀತ ಅಲ್ಲ ತಂಪು, ಶೀತನೂ ಅಲ್ಲ ಉಷ್ಣನೂ ಅಲ್ಲ, ಬೆಲ್ಲ ತಂಪು, ಅದಕ್ಕೆ ತಂಪು ತಿನ್ನೋದು. ಯಾಕಂದರೆ ಬೇಸಿಗೆನಲ್ಲಿ ನಾವು ಸುಟ್ಟೋಗ್ತಾ ಇರ್ತೀವಿ, ಅದಕ್ಕೆ ತಂಪಾಗಿರಬೇಕು ಅಂತ ಬೆಲ್ಲ ತಿನ್ನೋ ಉದ್ದೇಶ. ಅದಕ್ಕೆ ಹೋಳಿಗೆ ಮಾಡ್ತಾರೆ, ಒಬ್ಬಟ್ಟು ಮಾಡ್ತಾರೆ, ಬೇವು ಬೆಲ್ಲ ಹಂಚುತ್ತಾರೆ. ಗೊತ್ತಾಯ್ತಾ? ಬರೀ ಬೇವು ತಿನ್ನೋಕ್ಕಾಗಲ್ಲ ಅಂತ ಬೆಲ್ಲ ಕೊಡ್ತಾರೆ ಒಂದು. ಎರಡನೇದು ಬೆಲ್ಲ ತಿಂದರೆ ತಂಪು ಆ ಬಿಸಿನಲ್ಲಿ ನಮ್ಮ ಶರೀರಕ್ಕೆ ಅಂತ. ಇದೇ ರೀತಿ ಎಲ್ಲ ಹಬ್ಬಗಳಲ್ಲೂ ನಾವು ಅಡುಗೆಗಳು ಮಾಡೋದು ಒಂದೊಂದು ಹಬ್ಬಕ್ಕೂ ಒಂದೊಂದು ಡಿಫ್ರೆಂಟ್ ಇರುತ್ತೆ. ಕಾರಣ ಆಯಾ ಸಂದರ್ಭಗಳಲ್ಲಿ ಪ್ರಕೃತಿನಲ್ಲಿ ಬೇರೆ ಥರ ವಾತಾವರಣ ಇರುತ್ತೆ. ಅದಕ್ಕೆ ಫಸ್ಟ್ ಟೈಮ್ ಉಗಾದಿನಲ್ಲಿ ನಾವು ಸ್ವೀಟಾಗಿರಬೇಕು ಒಂದು ಕಾರಣ, ಆರೋಗ್ಯಕ್ಕೆ ಒಂದು ಕಾರಣ, ಈ ವಾತಾವರಣಕ್ಕೆ ಒಂದು ಕಾರಣ. ಇಷ್ಟು ಕಾರಣಗಳಿಂದ ಆಗ ಅಡುಗೆಗಳು ಮಾಡ್ತೀವಿ. ಗೊತ್ತಾಯ್ತಾ? ಹಿಂದೂ ಧರ್ಮ ಬಹಳ ಪವಿತ್ರ ಸನಾತನ ಧರ್ಮ. ಅಲ್ಲಿಗೂ ಹಿಂದೂ ಧರ್ಮದ ಪುಸ್ತಕಗಳು, ಇಲ್ಲಿನ ಜ್ಞಾನದ ಪುಸ್ತಕಗಳು ಎಲ್ಲವನ್ನೂ ನಾಶ ಮಾಡಿಬಿಟ್ರು ಹೊರದೇಶದವರು. ಪಾಪಿಗಳು ಬಂದಿಲ್ಲಿ ದಾಳಿ ಮಾಡಿ ನಾಶ ಮಾಡಿಬಿಟ್ರು. ಇವೆಲ್ಲ ಇದ್ದರೆ ಹಿಂದೂಗಳು ಜ್ಞಾನಿಗಳಾಗ್ಬಿಡ್ತಾರೆ, ಹಿಂದೂಗಳು ತೆಳೆದವ್ರಾಗ್ಬಿಡ್ತಾರೆ, ಪ್ರಪಂಚದಲ್ಲಿ ಇವರೇ ನಂಬರ್ ಒನ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಬೇರೆ ದೇಶದವರು ನಮ್ಮ ದೇಶದ ಮೇಲೆ ದಾಳಿಗಳು ಮಾಡಿ ನಳಂದ ವಿಶ್ವವಿದ್ಯಾಲಯ, ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಅಶೋಕ ಚಕ್ರವರ್ತಿ ಎಲ್ಲ ಇದು ಮಾಡಿದ್ರಲ್ಲ, ನಳಂದ ಚಾಣಕ್ಯ ಇವ್ರು ಮಾಡಿದ್ರಲ್ಲ ನಳಂದ ವಿಶ್ವವಿದ್ಯಾಲಯ, ಅದನ್ನೆಲ್ಲ ನಾಶ ಮಾಡಿಬಿಟ್ರು, ಸುಟ್ಟಾಕ್ಬಿಟ್ರು ಹೊರದೇಶದವರು ದಾಳಿ ಮಾಡಿ ನಮ್ಮ ಮೇಲೆ ಪಾಪಿಗಳು.
ಅವ್ರ ವಂಶ ಇನ್ನೂ ಇಲ್ಲಿ ಸ್ವಲ್ಪ ಉಳ್ಕೊಂಡಿದೆ, ಪಾಪಿಗಳು ಇನ್ನೂ ಇದ್ದಾರೆ. ಜೊತೆಗೆ ಇಲ್ಲಿನವರೇ ಸ್ವಾರ್ಥಿಗಳು, ಅವ್ರಿಗೆ ಅವಕಾಶ ಮಾಡಿಕೊಟ್ರು ನಾಶ ಮಾಡೋಕ್ಕೆ. ಇಲ್ಲಿನವರೇ ಪಾಪಿಗಳು, ಸಂಸ್ಕಾರ ಇಲ್ದವರು ದುಷ್ಟರು ಅಂಥವ್ರು ಇವಾಗಲೂ ಇದ್ದಾರೆ. ನೋಡಿದ್ರಲ್ಲ ನೀವು. ಈ ಹಿಂದೂ ಧರ್ಮದ ಸಂಸ್ಕೃತಿಗೆ ಮಸಿ ಬಳಿಯೋರು, ಹಿಂದೂ ಧರ್ಮದ ಸಂಸ್ಕೃತಿ ಬಗ್ಗೆ ಅವಹೇಳನ ಮಾಡೋರು, ಹಿಂದೂ ಧರ್ಮದ ಸಂಸ್ಕೃತಿ ಬಗ್ಗೆ ವಿಚಿತ್ರ ವಿಚಿತ್ರವಾಗಿ ಪ್ರಚಾರ ಮಾಡೋರು, ಕೇವಲವಾಗಿ ನೋಡೋರು ಇವಾಗಲೂ ಇದ್ದಾರೆ. ಇನ್ನೂ ಜಾಸ್ತಿನೇ ಆಗಿದ್ದಾರೆ. ಹಿಂದೂಗಳೇ ಜಾಸ್ತಿ ಇದ್ದಾರೆ, ಬೇರೆ ಧರ್ಮೀಯರಿಗಿಂತ ಹಿಂದೂಗಳೇ ಜಾಸ್ತಿ ಇದ್ದಾರೆ. ಬೇರೆ ಧರ್ಮೀಯರು ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿದ್ದಾಯಿತು, ಇವಾಗಲೂ ಮತಾಂತರ ಮತಾಂತರ ನಡೀತಾ ಇದೆ. ಜೊತೆಗೆ ಹಿಂದೂ ಧರ್ಮದಲ್ಲೇ ಪಾಪಿಗಳು ತುಂಬ ಮಂದಿ ಇದ್ದಾರೆ. ಹಿಂದೂ ಧರ್ಮದವರೇ ಜಾಸ್ತಿ ಶತ್ರುಗಳು ನಮಗೆ, ಗೊತ್ತಾಯ್ತಾ? ಬೇರೆ ಧರ್ಮದವರು ಅಷ್ಟಿಲ್ಲ, ಹಿಂದೂ ಧರ್ಮದವರೇ ಹಿಂದೂ ಧರ್ಮಕ್ಕೆ ತುಳಿತಿದ್ದಾರೆ. ಇವರೇ ಶತ್ರುಗಳು. ಇವ್ರ ಮನೆ ಹಾಳಾಗುತ್ತೆ, ಇವ್ರ ಅಂಶಗಳು ನಾಶ ಆಗುತ್ತೆ. ಮುಂದೆ ಘೋರ ನರಕಗಳಲ್ಲಿ ಇಂಥ ಪಾಪಿಗಳು ಕೊಳಿತಾರೆ, ಯಾವುದೇ ಡೌಟ್ ಇಲ್ಲ. ಬರೆದಿಟ್ಕೋಬೇಕು ಅವರು, ಇವಾಗಲೇ ಬರೆದಿಟ್ಕೋಬೇಕು, ಸರಿನಾ? ಇಷ್ಟೊತ್ತು ನೀವು ಪಾಠ ಕೇಳಿದ್ರ. ಫಸ್ಟ್ ಟೈಮು ಹಬ್ಬಗಳು ಯಾಕೆ ಮಾಡ್ತಾರೆ ಅಂದರೆ ಆಯಾ ಸಂದರ್ಭದಲ್ಲಿ ಆಯಾ ವಾತಾವರಣಕ್ಕೆ ತಕ್ಕಂಗೆ ಅಡುಗೆಗಳು ಮಾಡ್ತಾರೆ, ಆಚರಣೆ ಮಾಡ್ತಾರೆ. ಅದಕ್ಕೆ ಹಬ್ಬಗಳು ಮಾಡೋದು. ಫಸ್ಟ್ ಟೈಮ್ ಉಗಾದಿ ಹೇಳಿದ್ದೀನಿ. ಆ ಟೈಮಲ್ಲಿ ಮೈಗೆಲ್ಲ ಎಣ್ಣೆ ಹಾಕೊಳ್ತಲ್ಲ, ಹರಳೆಣ್ಣೆ ನೋಡಿರ್ಬೇಕು ಹಳ್ಳಿಗಳಲ್ಲಿ. ಮೈ ತುಂಬ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಸ್ಕೊಳ್ತಾರೆ ಉಗಾದಿ ಹಬ್ಬಕ್ಕೆ. ಇದೆಲ್ಲ ನೋಡಿರ್ಬೇಕು. ಇದೆಲ್ಲ ಅದೇ ಉದ್ದೇಶ, ನಾವು ತಂಪಾಗಿರಬೇಕು ಅಂತ. ಸ್ವೀಟ್ ತಿನ್ನೋದು, ಬೆಲ್ಲ ತಿನ್ನೋದು. ಬೇವು ತಿಂದರೆ ನಮ್ಮ ಶರೀರಕ್ಕೆ ಹೋಗುತ್ತೆ, ಒಳಗೆ ಎಲ್ಲ ಕಹಿ ಆಗುತ್ತೆ. ಅದು ಬೆವ್ರಿನ ಮೂಲಕ ಬೇಗನೆ ಹೊರಗೆ ಬರುತ್ತೆ. ಬೆವ್ರ ಮೂಲಕ ಬಂದರೆ ಇಡೀ ಶರೀರ ಫಿಲ್ಟ್ರ್ ಆಗುತ್ತೆ. ಅದಕ್ಕೆ ಬೇಸಿಗೆನಲ್ಲೇ ಬೇವು ತಿನ್ನಬೇಕು, ಬೇವಿನ ಎಲೆಗಳು. ಸೆಕೆ ಜಾಸ್ತಿ ಬರುತ್ತಲ್ಲ, ಆವಾಗ ಒಳಗಿರೋದೆಲ್ಲ ಗಲೀಜೆಲ್ಲ ಕಿತ್ಕೊಂಡು ಬರುತ್ತೆ, ನಮ್ಮ ಶರೀರಕ್ಕೆ ಅದು ಫಿಲ್ಟ್ರ್ ಆಗುತ್ತೆ ಶರೀರ ಬೇವಿನ ಇದರಿಂದ. ಆವಾಗ ಅಲರ್ಜಿಗಳು, ರೋಗಗಳು ಇವೆಲ್ಲ ಹೆಚ್ಚಾಗಿ ಬರೋದಿಲ್ಲ. ವರ್ಷ ಪೂರ್ತಿ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿರುತ್ತೆ. ಬೇವಿನ ರಸ ಇರುತ್ತೆ ನಮ್ಮ ಶರೀರದಲ್ಲಿ. ಮಾಂಸಖಂಡಗಳು, ಮೂಳೆ, ಬ್ರೈನು ಎಲ್ಲ ಕಡೆ ವಾಶ ಆಗುತ್ತೆ, ಹೃದಯ, ಗೊತ್ತಾಯ್ತಾ? ಅದಕ್ಕೆ ಡೈಲಿ ಮಾರ್ಚ್ ಎಂಡಿಂಗಲ್ಲಿ ಸ್ಟಾರ್ಟ್ ಮಾಡಿ 21 ದಿನ ಬೇವಿನ ಎಲೆ ಬೆಳಗ್ಗೆ 5 ಎಲೆಗಳು, ದಿನಕ್ಕೆ 5 ಎಲೆಗಿಂತ ಹೆಚ್ಚಾಗಿ ತಿನ್ನಬೇಕು. ತುಳಸಿ ಬಾಟ್ಲಲ್ಲಿ ಹಾಕೋಬೇಕು. ಇದೆಲ್ಲ ಹೇಳಿದ್ದೀನಿ ಲಾಸ್ಟ್ ಟೈಮು. ಇನ್ನೂ ಹೆಚ್ಚಾಗಿ ನೀವು ತಿಳ್ಕೊಬೇಕಂದ್ರೆ ನನಗೆ ಕಾಲ್ ಮಾಡಿ ತಿಳ್ಕೊಬೇಕು. ಏನಾದರೂ ವಿದ್ಯೆಗಳು ಕಲಿಬೇಕು, ಕುಂಡಲಿನಿ ಸಾಧನೆ, ಸಪ್ತಚಕ್ರಗಳ ಸಾಧನೆ, ಅಮರತ್ವ ಅಂದರೆ ಈಗಾಗಲೇ ಹೇಳಿದ್ದೀನಿ, ಪದೇ ಪದೇ ಹೇಳೋದು ಬೇಡ. ಅವುಗಳ ಬಗ್ಗೆಲ್ಲ ನೀವು ಸಾಧನೆ ಮಾಡಬೇಕಂದ್ರೆ ನಮ್ಮ ಹತ್ರ ಕಲಿಬೇಕು. ಆನ್ಲೈನ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸಲ್ಲಿ ನೀವು ಕಲಿಬೇಕು. ಇಲ್ಲೆಲ್ಲ ಹೇಳೋದಿಲ್ಲ, ರಹಸ್ಯಗಳು ತುಂಬ ಇರುತ್ತೆ. ಓಕೆ ಅವರೇ, ನೆಕ್ಸ್ಟು ಬೇರೆ ಹಬ್ಬ ನೋಡೋಣ, ಗಣೇಶ ಹಬ್ಬ ನೋಡೋಣ. ಯಾಕಂದರೆ ಇವಾಗ ಗಣೇಶ ಹಬ್ಬ ಬರುತ್ತೆ, ಅದು ನೋಡೋಣ. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಇರುತ್ತೆ, ಇದೆಲ್ಲ ನೋಡೋಣ. ಇವಾಗ ಸದ್ಯಕ್ಕೆ ಉಗಾದಿ ಹಬ್ಬದಿಂದ ಪ್ರಾರಂಭ ಮಾಡೋಣ. ಈಗ ಸದ್ಯಕ್ಕೆ ಗಣೇಶ ಹಬ್ಬ ಬರುತ್ತೆ. ಗಣೇಶ ಹಬ್ಬದ ಪ್ರಯುಕ್ತ ನಾವು ಫಸ್ಟ್ ಟೈಮ್ ಉಗಾದಿ ಹಬ್ಬ ಸ್ಟಾರ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಪಾರ್ಟ್ನಲ್ಲಿ ನೆಕ್ಸ್ಟ್ ಹಬ್ಬ ನೋಡೋಣ. ಓಕೆ, ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆಮೇಲೆ ಇಷ್ಟೊತ್ತು ನೀವು ಕೂತು ನೋಡಿದಿರ ಅಂದಮೇಲೆ ನಿಮ್ಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಲೈಕ್ ಮಾಡೋದು ಮರಿಬೇಡಿ ದಯವಿಟ್ಟು. ನೀವು ಲೈಕ್ ಮಾಡಿದ್ರೆ ನನಗೆ ಕೋಪ್ರೇಟ್ ಮಾಡ್ದಂಗೆ.
ಪ್ರೋತ್ಸಾಹ ಕೊಟ್ಟಂಗೆ, ಗೊತ್ತಾಯ್ತಲ್ಲ? ಒಂದು ಲೈಕ್ ಮಾಡಿ. ಏನಾದರೂ ಬರೀಬೇಕಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನನ್ನ ನಂಬರ್ ಬೇಕಾ ಕೊಡ್ತೀನಿ, ಏನಾದರೂ ಕೇಳಬೇಕು ಅಂದರೆ ಕೇಳಿ, ಓಕೆನಾ? ಆನ್ಲೈನ್ ಕ್ಲಾಸುಗಳೆಲ್ಲ ಇರುತ್ತೆ, ನೀವೇನಾದರೂ ಕಲಿಯೋದಿದ್ರೆ ಕಲಿಬೋದು. ಓಕೆ, ಒಳ್ಳೆಯದಾಗಲಿ ನಿಮಗೆ. ಹಾಗೆ ಉಗಾದಿ ಹಬ್ಬ ಹೊಸ ವರ್ಷದ ಅಂತ ಹೇಳಿದ್ದೀನಿ, ನೆನ್ಪಿಟ್ಕೊಳ್ಳಿ. ಅದು ಬಿಟ್ಟು ಬೇರೆ ಅನ್ಯಧರ್ಮೀಯರ ಸಂಸ್ಕಾರಕ್ಕೆ ಒಳಗಾಗಬೇಡಿ, ಅವರಿದ್ರಿಗೆ ಒಳಗಾಗಬೇಡಿ. ಒಂದು ವೇಳೆ ಅದು ಚೆನ್ನಾಗಿದ್ದರೆ ಒಳಗಾಗಿ, ನಾನು ಬೇಡ ಅನ್ನಲ್ಲ, ಪ್ರಯೋಜನ ಆದರೆ, ಸರಿನಾ? ಒಳ್ಳೆಯದಾಗಲಿ ನಿಮಗೆ. ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಎಲ್ಲರಿಗೂ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಒಳ್ಳೆಯದಾಗಲಿ.